ಆಗಸ್ಟ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ K N N ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ರವ್ರ ಜೊತೆ ಇವತ್ತು ನಾವಿದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ರೇಟ್ ತಿಳಿಸ್ಕೊಳ್ಳೋದಕ್ಕೆ ಮುಂಚೆ ಏನ್ ಇವತ್ತು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಭಾರತದಲ್ಲಿ ಆಚರಣೆ ಮಾಡ್ತಾ ಇದ್ರೆ ಎಲ್ಲಾ ರೈತ ಬಾಂಧವರಿಗೂ, ಸಾರ್ವಜನಿಕರಿಗೂ ಮತ್ತೆ ಕೂಲಿ ಕಾರ್ಮಿಕರಿಗೂ, ಎಲ್ಲಾ ವ್ಯಾಪಾರಸ್ಥರಿಗೂ ಶುಭೋದಯ ತಿಳಿಸ್ತಾ, ಏನ್ ಇವತ್ತು ಮೀಡಿಯಂ ಟಮಾಟ ನೂರೈವತ್ತು ರೂಪಾಯಿಂದ ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ ಆಗಿದೆ ಅಂದ್ರೆ third quality mall. Second quality mall ನಾನ್ನೂರಿಂದ ಐನೂರು, ಆರ್ನೂರು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ಆರ್ನೂರಿಂದ ಏಳ್ನೂರು ರೂಪಾಯಿ ಆಗಿದೆ. ಇದು ನಾಟಿ ಬೆಲೆಗಳು. ಸೀಡ್ ಬಂದು ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ಇನ್ನೂರಿಂದ ಮುನ್ನೂರು, ನಾನ್ನೂರು ಆಗಿದೆ. ಫೈನ್ ಕ್ವಾಲಿಟಿ ಬಂದು ನಾನ್ನೂರಿಂದ ಆರ್ನೂರು ರೂಪಾಯಿ ಆಗಿದೆ. ಸೀಡ್ಸ್ ಎಲ್ಲ ಸ್ವಲ್ಪ ಕಲರ್ ತಗೊಂಬನ್ನಿ. ರೋಸು ಅಂತ ಇಂಥದ್ದಿರೋದ್ರೆ ತುಂಬಾ ಬೆಲೆ ಕಡಿಮೆ ಇರ್ತೈತೆ. ದಯವಿಟ್ಟು ಸಹಕಾರ ಮಾಡಿ. ಕಲರ್ ಮತ್ತೆ ದಪ್ಪ ಇದ್ರೆ ರೇಟ್ ಚೆನ್ನಾಗಿ ಹೋಗುತ್ತೆ. ನಾಟಿ ನೋಡಿ, ಈ- ಈ ಕಲರ್ ಇದ್ರೆ ಮುಕ್ಕಾಲ್ ಕಲರ್ ಇಲ್ಲ, ಹಾಫ್ ಕಲರಿನ ಮೇಲೆ ಈ ತರ ಕಲರ್ ಇದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ರೇಟ್ ಹೋಗುತ್ತೆ. ಮತ್ತೆ ಗೀರು ಪಾರು ಏನೈತೆ ಅದ್ ನೀಟಾಗಿ ಗ್ರೇಡಿಂಗ್ ಮಾಡಿ. ಅಲ್ಲೇ ಮಳೆ ಬಂದಂತ ಸಂದರ್ಭದಲ್ಲಿ ನೇರವಾಗಿ ಬಾಕ್ಸ್ಗೆ ಸುರ್ಕೊಳ್ಳಿ. ನೀವು ಕೆಳಗಡೆ ಹಾಕಿ ಆ ಮಣ್ಣಲ್ಲಿ ಎಲ್ಲ ಇದ್ ಮಾಡಿ ತುಂಬಿದ್ದೆ ಆದ್ರೆ ಅದು ತುಂಬಾ ಡ್ಯಾಮೇಜ್ ಬಂದ್ಬಿಡ್ತೈತೆ, ಶೈನಿಂಗ್ ಹೊಲ್ಟೋಗುತ್ತೆ. ನೇರವಾಗಿ ಬಾಕ್ಸ್ಗೆ ಹಾಕೊಂಡು ಬಾಕ್ಸ್ ಅಲ್ಲೇ ಗ್ರೇಡಿಂಗ್ ಮಾಡ್ಕೊಳ್ಳಿ. ಸ್ವಲ್ಪ ಟೈಮ್ ತಗೊಳತ್ತೆ. ಗ್ರೇಡಿಂಗ್ ಮಾಡ್ಕೊಂಡ್ರೆ ನಿಮ್ಗೆ ಒತ್ತಡ ಕಡಿಮೆ ಬೀಳ್ತೈತೆ, ಮಾಲ್ ಶೈನಿಂಗು ಬರ್ತೈತೆ, ಒಳ್ಳೆ ಬೆಲೆ ಹೋಗುತ್ತೆ.